ಇಬ್ಬರು ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು ರೀಲ್ಸ್ ಮಾಡುವಂಥ ತವಕದಲ್ಲಿ ಮಾಡಿರುವಂಥ ಎಡವಟ್ಟಿದೆಯಲ್ಲ, ಅದು ಹಾಗೇ ಮುಂದುವರೆದಿದೆ. ರಜತ್ ಅರೆಸ್ಟ್ ಆಗಿದ್ದಾಯಿತು. ಇದೀಗ ರೀಲ್ಸ್ ಪಾರ್ಟ್ನರ್ ಮತ್ತೋರ್ವ ಆರೋಪಿ ವಿನಯ್ ಕೂಡ ಹಾಜರಾಗಿದ್ದಾರೆ. ಮಾರಕಾಸ್ತ್ರ ಹಿಡಿದು ರೀಲ್ಸ್ ಮಾಡಿದ ಪ್ರಕರಣ ಕೋರ್ಟ್ಗೆ ವಿನಯ್ ಕೂಡ ಹಾಜರಾಗಿದ್ದಾನೆ. ರಜತ್ ಬಂಧನದ ಬೆನ್ನಲ್ಲೇ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಬಂಧನದ ಭೀತಿಯಲ್ಲಿಯೇ ಕೋರ್ಟ್ಗೆ ಬಂದಿದ್ದಾರೆ ಆರೋಪಿ ವಿನಯ್. ವೈದ್ಯಕೀಯ ಪರೀಕ್ಷೆ ಮಾಡಿಸಿ ರಜತನ್ನ ಕರೆತಂದಿದ್ದಾರೆ ಪೊಲೀಸರು. ಇಬ್ಬರು ಕೂಡ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು. ರೀಲ್ಸ್ ಮಾಡಲು ಹೋಗಿ ಎಡವಟ್ಟು ಮಾಡಿಕೊಂಡು ಇದೀಗ ಪೊಲೀಸ್ ಸ್ಟೇಷನ್ನು, ಕೋರ್ಟು ಅಂತ ಅಲಿಯುವಂಥ ಪರಿಸ್ಥಿತಿ ಇಬ್ಬರಿಗೂ ಕೂಡ ನಿರ್ಮಾಣವಾಗಿದೆ. ಬೆಳಗ್ಗೆ ಅಷ್ಟೇ ರಜತ್ಗೆ ವಾರೆಂಟ್ ಜಾರಿಯಾಗಿತ್ತು. ವಾರೆಂಟ್ ಜಾರಿಯಾದ ಕಾರಣಕ್ಕಾಗಿ ರಜತ್ನನ್ನು ಪೊಲೀಸರು ಕರೆತಂದು ವಿಚಾರಣೆಯನ್ನು ಮಾಡ್ತಿದ್ರು. ಜೊತೆಗೆ ವಿಚಾರಣೆಗೆ ಗೈರಾಜಿಯರಾಗಿದ್ದ ಕಾರಣಕ್ಕಾಗಿ ವಾರೆಂಟ್ ಜಾರಿಯಾಗಿತ್ತು. ಹೀಗಾಗಿ ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆಯನ್ನು ಮುಂದುವರಿಸಿದ್ದಾರೆ. ಇದೀಗ ವಿನಯ್ಗೂ ಕೂಡ ಸಂಕಷ್ಟ. ವಿನಯ್ ಈ ವಿಚಾರದಲ್ಲಿ ರೀಲ್ಸ್ ಮಾಡಿ ವಿನಯ್ ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಸಹ ಆರೋಪಿಯಾಗಿದ್ದ. ಈ ಕಾರಣದಿಂದಾಗಿ ಈಗ ವಿನಯ್ಗೂ ಕೂಡ ಸಂಕಷ್ಟ. ವಿನಯ್ನನ್ನು ಕೂಡ ಪೊಲೀಸರು ವಿಚಾರಣೆಗೆ ಕರೆದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ರಜತ್, ಮತ್ತೊಂದು ಕಡೆ ವಿನಯ್. ಈ ಇಬ್ಬರ ವಿಚಾರದಲ್ಲಿ ಆಗ್ತಾ ಇರುವಂಥ ವಿಚಾರಣೆ ಯಾವ ರೀತಿ ಸಾಗ್ತಾ ಇದೆ? ಗೈರಾಗಿದ್ದಕ್ಕೆ ರಜತ್, ವಿನಯ್ ಯಾವ ಕಾರಣಕ್ಕೆ?
ದಶರಥ್, ಈಗಾಗಲೇ ಕೋರ್ಟ್ನಿಂದ ಜಾಮೀನು ಪಡೆದು ಬಂದ ನಂತರ ಆರೋಪಗಳಿದ್ರು ಕೂಡ ಕೋರ್ಟ್ ನಿಗದಿ ಮಾಡಿದಂತ ದಿನಾಂಕ ಏನಿರುತ್ತೆ ಆ ದಿನಾಂಕಕ್ಕೆ ಇವರು ಏನು ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ. ಕೋರ್ಟ್ಗೆ ಹಾಜರಾಗದೆ ಇವರು ಕೋರ್ಟ್ನ ತಪ್ಪಿಸಿದ್ದೇ ಆದಲ್ಲಿ ಸೊ ಅದು ವಾರೆಂಟ್ ಅನ್ನ ಜಾರಿ ಮಾಡ್ತಾರೆ. ಅಂದ್ರೆ 2-3 ಅವಕಾಶಗಳು ಕೂಡ ಅವ್ರಿಗೆ ಇರ್ತದೆ. ಅದನ್ನೂ ಮೀರಿ ಕೂಡ ಇವರು ಕೋರ್ಟ್ಗೆ ನ್ಯಾಯಾಲಯಕ್ಕೆ ಹಾಜರಾಗ್ಲಿಲ್ಲ ಅಂದ ದಿನ ಅವ್ರಿಗೆ ನಿಗದಿ ಮಾಡಿದ ದಿನ ಇವರು ಕೋರ್ಟ್ಗೆ ಯಾಕೆ ಹೋಗ್ಲಿಲ್ಲ ಅಂತೇಳಿ ತಮ್ಮ ವಕೀಲರ ಮುಖೇನ ಅವರು ಮಾಹಿತಿಯನ್ನ ನ್ಯಾಯಾಲಯಕ್ಕೆ ನೀಡ್ಬೇಕಾಗುತ್ತೆ. ಅಂದ್ರೆ ಒಂದು ಅನಾರೋಗ್ಯ ಕಾರಣನ, ಇಲ್ಲ ಬೇರೆ ಕೆಲಸದ ನಿಮಿತ್ತನ, ಬೇರೆ ಇನ್ಯಾವ್ದಾದ್ರು ಕಾರಣವನ್ನ ಅವರು ಕೋರ್ಟ್ಗೆ ಮನವರಿಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಆ ಕಾರಣಗಳು ಕೂಡ ಜೆನ್ಯೂನ್ ಆಗಿ ಇರ್ಬೇಕಾಗತ್ತೆ. ಸೊ ಇವ್ಯಾವುದನ್ನೂ ಕೂಡ ಮಾಡದೆ ಕೋರ್ಟ್ ಅನ್ನ ನಿರ್ಲಕ್ಷ್ಯ ಮಾಡಿ ಕೋರ್ಟ್ ನೀಡಿದಂತ ನಿಗದಿಗೆ ನ್ಯಾಯಾಲಯದ ಮುಂದೆ ಹಾಜರಾಗದೆ ಗೈರಾಗಿ ಉದ್ದಟತನವನ್ನ ತೋರಿಸಿದ್ರೆ, ಮೊಂಡಾಟವನ್ನ ತೋರಿಸಿದ್ರೆ ಈ ರೀತಿಯಾಗುತ್ತೆ. ಕೋರ್ಟ್ ಈಗಾಗಲೇ ವಾರೆಂಟ್ ಅನ್ನು ಕೂಡ ಜಾರಿಯನ್ನ ಮಾಡಿತ್ತು. ವಾರೆಂಟ್ ಅನ್ನ ಜಾರಿ ಮಾಡಿ ಸೊ ಆರೋಪಿ ಏನಿದ್ದಾರೆ ಇವ್ರನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚಿಸಿತ್ತು. ಅದರಂತೆ ಬಸವೇಶ್ವರ ನಗರ ಪೊಲೀಸರು ಇವತ್ತು ರಜತನ ಮೊದಲು ವಿಚಾರಣೆಗೆ ವಶಕ್ಕೆ ಪಡ್ಕೊಳ್ತಾರೆ. ವಿಚಾರಣೆಗೆ ವಶಕ್ಕೆ ಪಡ್ಕೊಂಡು ಆತನ ಬಂಧನವನ್ನು ಮಾಡಿದ್ದಾರೆ. ಬಂಧನ ಮಾಡಿ ಕೆಸಿ ಜನರಲ್ ಆಸ್ಪತ್ರೆಗೆ ಈಗಾಗಲೇ ಮೆಡಿಕಲ್ ಆಗಿದೆ. ಮೆಡಿಕಲ್ ಅನ್ನ ಮಾಡಿ ಆತನ ನ್ಯಾಯಾಧೀಶರ ಮುಂದೆ, ಅದೇ ಕೋರ್ಟ್ ಹಾಲ್ ನಂಬರ್ 24, ಸೊ ಅಲ್ಲಿಗೆ ಆತನನ್ನ ಹಾಜರುಪಡಿಸಿರುವಂತದ್ದು. ಆತನ ಯಾವಾಗ ರಜತ್ನ ಬಂಧನವನ್ನು ಮಾಡಿದ್ರು, ಇದೇ ಬೆನ್ನಲ್ಲಿ ವಿನಯ್ ಕೂಡ ನ್ಯಾಯಾಲಯಕ್ಕೆ ಹಾಜರಾಗಲಿಲ್ಲ ಅನ್ನೋ ಮಾಹಿತಿ ಇರುವಂತದ್ದು. ಸೊ ರಜತ್ನ ನ್ಯಾಯಾಲಯಕ್ಕೆ ಕರ್ಕೊಂಡ್ಬರುವ ಮೊದಲೇ ವಿನಯ್ ಕೂಡ ನ್ಯಾಯಾಲಯದಲ್ಲಿ ಏಕಾಏಕಿಯಾಗಿ ಪ್ರತ್ಯಕ್ಷ ಆಗಿರುವಂತದ್ದು. ಅಂದ್ರೆ ದಂಡಂ ದಶಮಂ ಅಂತಾರಲ್ಲ, ಆ ರೀತಿಯಾಗಿ ಪೊಲೀಸರ ಬಿಸಿ ಬಿಟ್ಟಿದ ಮೇಲೆ ಇವರಿಗೆ ಗೊತ್ತಾಗುವಂಥದ್ದು. ಯಾವುದೇ ವ್ಯಕ್ತಿ ಆಗಿರ್ಲಿ, ಎಂತಹ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ಕೋರ್ಟ್ನ ಮುಂದೆ, ಕಾನೂನಿನ ಮುಂದೆ ಯಾರು ಕೂಡ ದೊಡ್ಡವರಲ್ಲ. ಈ ಕಾನೂನಿನ ಪಾಲನೆಯನ್ನು ಮಾಡಬೇಕು ಮತ್ತು ನ್ಯಾಯಾಲಯಕ್ಕೆ ಹಾಜರಾಗಬೇಕಿತ್ತು. ಸೊ ಹೀಗಾಗಿ ಇವರು ನ್ಯಾಯಾಲಯಕ್ಕೆ ಹಾಜರಾಗದೆ ಉದ್ದಟತನ ತೋರದ ಹಿನ್ನೆಲೆ ನ್ಯಾಯಾಲಯ ಏನು ವಾರೆಂಟ್ ಅನ್ನ ಜಾರಿ ಮಾಡಿ ಇವ್ರನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತೆ ಸೂಚಿಸಿತ್ತು. ಈ ಹಿನ್ನೆಲೆ ಇವತ್ತು ರಜತ್ ಬಂಧನ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾ ಇರುವಂತದ್ದು ದಶರಥ್.
ಇದರ ಜೊತೆಗೆ ಒಂದು ಸಂದೇಶ, ಯಾಕಂತ ಹೇಳಿದ್ರೆ ರೀಲ್ಸ್ ಮಾಡುವ ಹುಚ್ಚಾಟ ಇದೆಯಲ್ಲ, ಅನೇಕರಿಗೆ ಅದು ಚಟವಾಗಿ ಮಾರ್ಪಟ್ಟಿದೆ. ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅಥವಾ ಕಮೆಂಟ್ಗಳು ಜಾಸ್ತಿ ಆಗುತ್ತೆ, ಲೈಕ್ಸ್ಗಳು ಜಾಸ್ತಿ ಆಗುತ್ತೆ ಅನ್ನೋ ಒಂದು ಏಕೈಕ ಕಾರಣಕ್ಕಾಗಿ ಮಾಡಬಾರ್ದು ಸ್ಟಂಟ್ಗಳೆಲ್ಲ ಮಾಡ್ತಾರಲ್ಲ, ಅವ್ರಿಗೂ ಇದು ಸಂದೇಶ ಅಂತ ಕಾಣುತ್ತೆ.
ಖಂಡಿತವಾಗಿ ದಶರಥ್. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ರೀಲ್ಸ್ ಹುಚ್ಚಾಟಗಳನ್ನ ಮಾಡುವಂತದ್ದು ಹೆಚ್ಚಾಗುತ್ತೆ. ನಾವು ಇತ್ತೀಚೆಗೆ ನೋಡ್ಬೋದು, ಹೊರ ರಾಜ್ಯದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಕಾರಿನ ಹಿಂಭಾಗದ ಡಿಕ್ಕಿ ಏನಿದೆ, ಆ ಡಿಕ್ಕಿಯ ಹಿಂಭಾಗದಲ್ಲಿ ಕೇವಲ ಒಂದು ಕೈಯನ್ನು ಆಚೆಗಾಕಿ ಡಿಕ್ಕಿಯನ್ನ ಕ್ಲೋಸ್ ಮಾಡ್ಕೊಂಡು ಸಿಟಿಯೊಳಗೆ ಓಡಾಟವನ್ನ ಮಾಡ್ತಾ ಇರ್ತಾರೆ. ಸೊ ಇದನ್ನ ನೋಡಿದಂತ ಜನ ನಿಜಕ್ಕೂ ಕೂಡ ದಿಗ್ಭ್ರಾಂತರಾಗಿರ್ತಾರೆ. ಯಾರೋ ಒಂದು ಹತ್ಯೆಯನ್ನ ಮಾಡಿ ಅದರ ಡಿಕ್ಕಿಯಲ್ಲಿ ಮೃತದೇಹವನ್ನ ಇಟ್ಕೊಂಡು ಹೋಗ್ತಾರೆ, ಅದು ಒಂದು ಕೈ ಹೊರಗೆ ಬಂದ್ಬಿಟ್ಟಿದೆ ಅಂತೇಳಿ ಗಾಬರಿ ಆಗುವಂತದ್ದು. ಹಿಂದಿನ ವೆಹಿಕಲ್ ನಲ್ಲಿ ಬರ್ತಾ ಇದ್ದಂತ ಒಬ್ಬ ಪ್ರಯಾಣಿಕ ಏನು ಚಾಲಕ ಏನಿದ್ದ ಕಾರಣ ಆತ ಅದನ್ನ ವಿಡಿಯೋನ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಇಂತಹ ಒಂದು ಘಟನೆ ಮುಂಬೈನಲ್ಲಿ ನಡೆದಿತ್ತು. ಸೊ ಇದರಿಂದ ಜನ ಎಷ್ಟು ಮಟ್ಟಿಗೆ ಬೆಚ್ಚಿ ಬೀಳ್ತಾರೆ ಅಂತ, ಎಲ್ಲೋ ಒಂದು ವ್ಯೂಸ್ಗೋಸ್ಕರ, ಅದರಿಂದ ಬರುವ ದುಡ್ಡಿಗೋಸ್ಕರ ಸಮಾಜಕ್ಕೆ ಮಾರಕವಾಗಿರುವಂತಹ ವಿಡಿಯೋಗಳನ್ನ ಯಾರು ಕೂಡ ಮಾಡಬಾರ್ದು ಅನ್ನೋದು ಒಂದು ಸಂದೇಶ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಸೈಬರ್ ಪೊಲೀಸ್ ಕೂಡ ಇದೇ ರೀತಿಯಾಗಿ 50ಕ್ಕೂ ಹೆಚ್ಚು ಜನರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು ರೀಲ್ ಸ್ಟಾರ್ಗಳಿಗೆ. ಈ ಕ್ರಿಕೆಟ್ ಬೆಟ್ಟಿಂಗ್ ದಂಧೆಯನ್ನ ಮಾಡ್ಲಿಕ್ಕೆ ಪ್ರಮೋಷನ್ ಅನ್ನ ಮಾಡಿಸ್ಕೊಳ್ತಾ ಇದ್ರು. 5,000, 10,000, 20,000 ಏನು ಹಣವನ್ನ ಕೊಡ್ತಾರೆ, ಈ ಹಣದಲ್ಲಿ ಇವರು ಬೆಟ್ಟಿಂಗ್ ಅನ್ನ ಮಾಡುವಂತದ್ದು, ಅಂದ್ರೆ ಅದನ್ನ ಪ್ರಮೋಷನ್ ಅನ್ನ ಮಾಡ್ತಾ ಇದ್ರು. ಸೊ ಇದ್ರ ಬಗ್ಗೆ ಕಣ್ಣಿಟ್ಟಿದ್ದಂತ ಪೊಲೀಸರು ನೋಟಿಸ್ ಅನ್ನ ಕೊಟ್ಟು ಅವ್ರಿಗೂ ಕೂಡ ಎಲ್ರಿಗೂ ವಾರ್ನಿಂಗ್ ಅನ್ನ ಮಾಡಿದ್ರು. ಅಂದ್ರೆ ಇದೆಲ್ಲೋ ಒಂದ್ ಕಡೆ ರೀಲ್ ಸ್ಟಾರ್ಗಳು ಸಮಾಜದಲ್ಲಿ ಅವ್ರದೇ ಆದ ಕೆಲವೊಂದಿಷ್ಟು ಫಾಲೋವರ್ಸ್ ಗಳನ್ನ ಹೊಂದಿರ್ತಾರೆ. ಅದ್ರ ಜೊತೆಗೆ ರಜತ್ ವಿನಯ್ ನೋಡಿದ್ರೆ ಅವರು ಬೆಳ್ಳಿ ಪರದೆ ಇರ್ಬೋದು, ಇಲ್ಲ ಜಾಹೀರಾತುಗಳಲ್ಲಿ ಬೇರೆ ಬೇರೆ ಶೋಗಳಲ್ಲಿ ಇವರು ಕಾಣಿಸ್ಕೊಳ್ತಾ ಇರ್ತಾರೆ. ಇವ್ರಿಗೆ ಇವ್ರದೇ ಆದ ಅಭಿಮಾನ ಬಳಗ ಇರುತ್ತೆ. ಸೊ ಇವ್ರಿಗೆ ಕಾನೂನಿನ ಅರಿವಿರ್ಬೇಕು ಮತ್ತು ಸಮಾಜಕ್ಕೆ ನಾವು ಏನು ಸಂದೇಶವನ್ನ ಕೊಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ಇವ್ರಿಗೆ ಅರಿವಿರ್ಬೇಕು. ಆದ್ರೆ ಇದ್ಯಾವುದು ಕೂಡ ಇವ್ರಿಗೆ ಅರಿವಿಲ್ಲದೆ ಈ ರೀತಿಯಾಗಿ ನಡ್ಕೊಂಡಿರುವಂತದ್ದು ಇದಕ್ಕೂ ದುರಾದೃಷ್ಟಕರ. ಮತ್ತೆ ಇಂಥವ್ರಿಗೆ ಮತ್ತೆ ಮುಂದೆ ಇಂತಹ ಘಟನೆಗಳಲ್ಲಿ ಯಾರು ಭಾಗಿಯಾಗ್ತಾರೆ ಅಂತವ್ರಿಗೆ ಇದೆಲ್ಲವೂ ಕೂಡ ಪಾಠ ಆಗ್ಬೇಕು. ಆ ರೀತಿಯಾಗಿ ಪೊಲೀಸರು ಅವರ ವಿರುದ್ಧ ಕ್ರಮವನ್ನು ಕೈಗೊಂಡು ಜೈಲಿಗೆ ಕಳಿಸಿದ್ದಂಥದ್ದು Dasharath.
Yes, thank you Santosh.